ಚಿಕ್ಕಮಗಳೂರು ಜನತೆಗೆ ಅತಿ ಅಗತ್ಯವಿದ್ದ ಫೇಷಿಯಲ್ ಸರ್ಜರಿ, ಇಂಪ್ಲಾಟಾಲಜಿ ಹಾಗೂ ಆಯುರ್ವೇದ ಜೊತೆಗೆ ಯೋಗ ಸೇವೆಯ ಮುಖಂ ಹೆಸರಿನ ನೂತನ ಕ್ಲಿನಿಕ್ ನಗರದ ಬಾರ್ಲೇನ್ ರಸ್ತೆಯಲ್ಲಿ ಉದ್ಘಾಟನೆಗೊಂಡಿದೆ. ಎಂಎಲ್ಸಿ ಸಿ.ಟಿ ರವಿ ಅವರು ಕ್ಲಿನಿಕ್ನ ಉದ್ಘಾಟನೆ ನೆರವೇರಿಸಿದ್ದು, ನಗರದ ಗಣ್ಯರ ಜೊತೆಗೆ ವೈದ್ಯ ಸಹೋದರಿಯರಾದ ಪೊನ್ನಮ್ಮ ಹಾಗೂ ಮೈತ್ರಿ ಓದಿದ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ನಾಗೇಶ್ ಹಾಗೂ ವಿಜಯ ದಂಪತಿ ಆಗಮಿಸಿ ಆಶೀರ್ವದಿಸಿ ಶುಭ ಹಾರೈಸಿದರು.
ಪೊನ್ನಮ್ಮ ಮತ್ತು ಡಾಕ್ಟರ್ ಮೈತ್ರಿ ಅವರಿಬ್ಬರು ಸೇರಿ ಮುಖಂ ಅಂತಕ್ಕಂಥ ಒಂದು ಫೇಶಿಯಲ್ ಸರ್ಜರಿ, ಫೇಶಿಯಲ್ ಕ್ಲಿನಿಕ್ ಅನ್ನ ಪ್ರಾರಂಭಿಸ್ತಾ ಇದ್ದಾರೆ. ಅವರಿಗೆ ಶುಭ ಹಾರೈಸ್ತೇನೆ. ಅವು ನಮ್ಮ ಊರಿನ ಮಕ್ಕಳು, ಯಶೋದಕ್ಕನ ಮತ್ತು ಚೆಂಗಪ್ಪನವರ ಸುಪುತ್ರಿಯರು, ತುಂಬಾ ಹಂಬಲ್ ಇರ್ತಕ್ಕಂಥ ಮತ್ತು ಕಷ್ಟಪಟ್ಟು ಜೀವನ ಕಟ್ಕೊಳ್ಬೇಕು ಅಂಥೇಳಿ ಪ್ರಯತ್ನ ಮಾಡ್ತಿರ್ತಕ್ಕಂಥ ನಮ್ಮ ಮನೆಯ ಮಕ್ಕಳು. ಅವರ ಈ ಒಂದು ಚಿಕ್ಕಮಂಗ್ಳೂರಿನಲ್ಲಿ, ಅವರು ಬೆಂಗಳೂರಿನಲ್ಲಿಯೋ ಅಥವಾ ದೊಡ್ಡ ಸಿಟಿಯಲ್ಲಿ ಪ್ರಾರಂಭ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿನ ಅವಕಾಶಗಳು ಅವರಿಗಿದ್ದು, ಆರ್ಥಿಕವಾಗಿ ಹೆಚ್ಚಿನ ಲಾಭ ಗಳಿಕೆಗೆ ಅವಕಾಶಗಳಿತ್ತು. ಆದರೂ ತನ್ನ ಊರಿಗೆ ಸೇವೆ ಸಿಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ಅಲ್ಲಿ ಅದನ್ನು ಮುಖಂ ಅಂತಕ್ಕಂಥ ಫೇಶಿಯಲ್ ಕ್ಲಿನಿಕ್ ಅನ್ನ ಪ್ರಾರಂಭಿಸ್ತಾ ಇದ್ದಾರೆ. ಅವರಿಗೆ ನಾನು ಶುಭ ಹಾರೈಸ್ತೇನೆ. ನಿಮ್ಮಿಂದ ಚಿಕ್ಕಮಗಳೂರು ಜಿಲ್ಲೆಯ ಜನತೆಗೆ ಮಾತ್ರ ಅಲ್ಲ, ನೆರೆಹೊರೆಯ ಜಿಲ್ಲೆಯ ಜನರು ಕೂಡ ತಮ್ಮ ಮೂಲಕ ಸೇವೆಯನ್ನು ಪಡೆಯುವಂತಾಗಲಿ ಅಂತೇಳಿ ಹೇಳಿ ನಾನು ಅವರಿಗೆ ಶುಭ ಹಾರೈಸ್ತೇನೆ.
Doctor Ponnu and doctor Maitri, ಈ ದಿನ ತುಂಬಾ ಸಂತೋಷ ಆಗಿದೆ. ಈ ತರ ಈ ಮಕ್ಕಳು ನರ್ಸರಿಲಿ ಮೇ ಬಿ ಹೆಜ್ಜೆ ಇಡಕ್ ಕಲ್ತಿದ್ದು ಸಾಯಿ ಏಂಜಲ್ಸ್ ಅಲ್ಲೇ. ಮತ್ತೆ ಅವ್ರ ತಾಯಿ ತಂದೆ ತುಂಬಾ ಸಪೋರ್ಟಿವ್ ಆಗಿದ್ರು. ಆ ಮಕ್ಕಳು ನಾವು ಯಾವ ಸಂಸ್ಕಾರ ಕೊಟ್ವಿ ಅದೇ ಸಂಸ್ಕಾರದಲ್ಲಿ ಸ್ಕೂಲಲ್ಲೂ ಬೆಳೆದ್ರು, ಮನೇಲೂ ತಂದೆ ತಾಯಿ ಕೊಟ್ರು. ಈ ತರ ಒಂದು ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದಾರೆ ಮಕ್ಕಳು ಇವತ್ತು. ಅದು ಒಳ್ಳೆ ಸಂಸ್ಕಾರದಲ್ಲಿ ಬೆಳೆದಿದ್ದಾರೆ. ಅವ್ರ ತಂದೆ ತಾಯಿಗೆ ಇದು ದೊಡ್ಡ ಆಸ್ತಿ, ನಮ್ಮ ಸಾಯಿ ಏಂಜಲ್ಸ್ ಆಸ್ತಿ, ಮತ್ತೆ ನಮ್ಮ ಚಿಕ್ಕಮಗಳೂರು ಜನತೆಗೆ ಇವರಿಬ್ರು ಒಂದು ಪ್ರೆಸೆಂಟೇಶನ್ ಕೊಟ್ಟಿದ್ದಾರೆ.
ಶಾಪನ್ನು ಒತ್ತಲಿಕ್ಕೆ ಹೊರಟಿದಾರಲ್ಲ, ಇದು ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಈ ಊರಿನಲ್ಲಿ ಡೆಂಟಿಸ್ಟ್ಗಳಿದ್ರು, ಆದರೆ ಫೇಶಿಯಲ್ ಇದನ್ನೆಲ್ಲ ಮಾಡುವಂಥದ್ದು ಯಾವ್ದಾರು ಆಕ್ಸಿಡೆಂಟ್ ಆದಾಗ ಅಥವಾ ಏನಾದ್ರು ಒಂದು ಸುಟ್ಟಗಾಯ ಆದಾಗ ಇದಾದಾಗ ಇವೆಲ್ಲ ಮಾಡಿದಾಗ ಅದನ್ನು ಸರಿ ಮಾಡಿ ಮತ್ತವ್ರಿಗೊಂದು ರೀತಿ ಜನ ನೋಡೋ ಹಾಗೆ ಆ ಮುಖವನ್ನ ಒಂದು ರೀತಿಯಲ್ಲಿ ಸುಂದರವಾಗಿ ಕಾಣೋ ಹಾಗೆ ಮಾಡುವಂಥದ್ದು, ಅದಕ್ಕೆ ಬೇಕಾದ ಶಸ್ತ್ರಚಿಕಿತ್ಸೆ ಮಾಡೋದು, ಅದಕ್ಕೆಲ್ಲ ಬಹಳಷ್ಟು ಖರ್ಚು ಬರ್ತದೆ. ಆ ಖರ್ಚನ್ನೆಲ್ಲ ಮಾಡಿಕೊಂಡು ಯಶೋಧ ಮತ್ತು ಅವರ ಯಜಮಾನ್ ಇಬ್ಬರು ಕೂಡ ಅದನ್ನ ಎಷ್ಟರ ಮಟ್ಟಿಗೆ ಅಂದ್ರೆ ಆ ಮಕ್ಕಳ ಬೆಳವಣಿಗೆಗೆ ಏನೇನು ಬೇಕೋ ಅವೆಲ್ಲ ಮಾಡಿದ್ದಾರೆ.
ಚಿಕ್ಕಮಗಳೂರು ನಗರದಲ್ಲೇ ಇವರು ಹುಟ್ಟಿ ಬೆಳೆದಂಥ ಪ್ರದೇಶ. ಇಲ್ಲಿಯ ಒಂದು ಪರಿಸರಕ್ಕೆ ಸರಿಯಾದಂಥ ಒಂದು ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ಮುಖಾಮ್ ಎಂಬ ಒಂದು ಆ ಕ್ಲಿನಿಕ್ ಅನ್ನು ಪ್ರಾರಂಭ ಮಾಡುವುದರ ಮೂಲಕ ಇಡೀ ಜನರಿಗೆ, ನಮ್ಮ ಬಾಂಧವರಿಗೆ ಅಂತಲ್ಲ, ಎಲ್ಲರಿಗೂ, ಇಡೀ ಚಿಕ್ಕಮಗಳೂರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೂ ಕೂಡ ನೆರವಾಗುವಂತಹ ಒಂದು ಕಾರ್ಯಕ್ರಮ. ಈ ಮಕ್ಕಳ, ಇಬ್ಬರು ಮಕ್ಕಳನ್ನು ನಾವು ಸಣ್ಣ ಮಕ್ಕಳು ಸಣ್ಣದರಿಂದಲೂ ನೋಡ್ತಾ ಬಂದಿದ್ದೀವಿ. ಅವರ ಬೆಳವಣಿಗೆಯನ್ನು ನೋಡಿ ತುಂಬ ಹೆಮ್ಮೆ ಅನಿಸುತ್ತೆ. ಅವರ ತಂದೆ ತಾಯಿಗಳು ಕೂಡ ಅವರಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟು ಅವ್ರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ.
ಪೊನ್ನಮ್ಮ ತಮ್ಮ BDS, MDS ಮಾಡಿ ಇವತ್ತು ಒಂದು ಕ್ಲಿನಿಕ್ ಅನ್ನು ಆರಂಭಿಸ್ತಾ ಇದ್ದಾರೆ.
ಮೈತ್ರಿ.
ಅವರಿಗೂ ಇನ್ನು ಮುಂದಕ್ಕೂ ಸ್ವಾಗತವನ್ನು ಬಯಸ್ತೇನೆ ಹಾಗೂ ಅವರು ಉತ್ತಮವಾದ ಸೇವೆಯನ್ನು ಜನರಿಗೆ ಕೊಡಲಿ ಅಂತ ಭಾವಿಸ್ತೀನಿ, ಹಾರೈಸ್ತೀನಿ. ಹಾಗೆ ಅವರ ತಂಗಿ ಮೈತ್ರಿ ಸಂಗಪ್ಪನವರು ಸಹ BAMS ಮಾಡಿ ಇವತ್ತು ಅವರು ಸಹ ಆಯುರ್ವೇದಿಕ್ ಡಾಕ್ಟರ್ ಆಗಿ ಹಾಗೂ ಯೋಗ ಥೆರಪಿಸ್ಟ್ ಆಗಿ ಇವತ್ತಿಂದ ಶುಭಾರಂಭವನ್ನು ಮಾಡ್ತಾ ಇದ್ದಾರೆ. ಅವರಿಂದಲೂ ಜನರಿಗೆ ಉತ್ತಮ ಸೇವೆಯನ್ನು ದೊರಕಲಿ ಅಂತ ಹಾರೈಸ್ತೀನಿ.
ನಾನು ಕೋದಂಡ ಮನೆಗೆ ಹೋಗಿ ಸೇರಿದ ಮೇಲೆ ನಮ್ಮ ಯಜಮಾನರು, ನಮ್ಮ ಭಾವಂದಿರು ನಾನು ನಡೆಸ್ತಿರುವಂತ ಎಲ್ಲ ಕೆಲಸಗಳಿಗೂ ಸಹಕಾರ ಕೊಟ್ಟಿದ್ದಾರೆ. ಒಂದು ದಿವಸನಾದ್ರೂ ಅವ್ರು ನನಗೆ ಏನು ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳ್ದಂಗೆ ಕೇಳ್ದಲೆ ನನ್ನನ್ನು ಇಲ್ಲಿವರೆಗೆ ಮುಂದುವರಿಲಿಕ್ಕೆ ಅವರೆಲ್ಲರೂ ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕ ನಾನು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಚಿಕ್ಕಮಂಗ್ಳೂರಲ್ಲಿದ್ದು ಬೆಳೆದು ನನ್ನ ಎರಡು ಮಕ್ಕಳನ್ನ ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸಿ, ಹಿರಿಯರ ಆಶೀರ್ವಾದದಿಂದ ಅವರಿಗೆ ವಿದ್ಯಾಭ್ಯಾಸನ ಕೊಡಿಸಿ ಮಕ್ಕಳು ಇವತ್ತು ಡಾಕ್ಟರ್ ಆಗಿ ಈ ದಿನ ಮುಖಂ ಅನ್ನುವಂತ ಒಂದು ಕ್ಲಿನಿಕ್ ಅನ್ನ ಓಪನ್ ಮಾಡಿ ಅದರಲ್ಲಿ ಡಾಕ್ಟರ್ ಪೊನ್ನಮ್ಮ, ಡಾಕ್ಟರ್ ಮೈತ್ರಿ ಅಂತ ಈ ಜಾಗದಲ್ಲಿ ನೆಲೆ ನಿಲ್ಲಕ್ಕೆ ಅಂತೇಳಿ ಹೊರಟಿದ್ದಾರೆ. ಅವರಿಗೆ ಈಶ್ವರ ಇಗ್ಗುತ್ತಪ್ಪ, ಗುರು ಕಾರಣ ಕಾವೇರಮ್ಮೆ, ಎಲ್ಲರೂ ಗಣೇಶ, ಎಲ್ಲರೂ ಆ ಮಕ್ಕಳಿಗೆ ಜೊತೆಯಲ್ಲೇ ಇದ್ದು ಆಶೀರ್ವಾದ ಕೊಟ್ಟು ಅವರು ಕೀರ್ತಿವಂತ ಮಕ್ಕಳಾಗಿ ಬೆಳೆದು ಜನಸೇವೆಯನ್ನು ಮಾಡಿ ಊರಿಗೆ, ನಾಡಿಗೆ, ನಮ್ಮ ಮನೆಗೆ, ಮನೆತನಕ್ಕೆ ಒಳ್ಳೆ ಕೀರ್ತಿಯನ್ನು ತರ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಇದೇ ವೇಳೆ ಮಾತನಾಡಿದ ಸಹೋದರಿಯರಾದ ಪೊನ್ನಮ್ಮ ಹಾಗೂ ಮೈತ್ರಿ ಅವರು ನಗರದ ಹಾಗೂ ಸಮೀಪದ ಜನರಿಗೆ ಉಪಯುಕ್ತ ತಕ್ಷಣದ ಸರ್ಜಿಕಲ್ ವ್ಯವಸ್ಥೆ ಹೊಂದಿದ್ದು ಉತ್ತಮ ಲ್ಯಾಬೊರೇಟರಿ ಹಾಗೂ ಡೆಂಟಲ್ ಸಂಬಂಧಿ ಕಾಯಿಲೆಗಳ ನಿವಾರಣೆಗೆ ಸಹಕಾರಿಯಾಗಲಿದೆ ಹಾಗೂ ನಗರದ ಸುತ್ತಮುತ್ತಲಿನ ಅಪಘಾತ ಪ್ರಕರಣಗಳು ಹಾಗೂ ಟ್ರಾಮಾ ಕೇಸ್ಗಳಿಗೆ ತಕ್ಷಣ ಚಿಕಿತ್ಸೆ ನಮ್ಮಲ್ಲಿ ದೊರೆಯಲಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನಾನು ಕೋದಂಡ ಪೊನ್ನಮ್ಮ ಅಂತ. ನಮ್ಮ ತಂದೆ ತಾಯಿಯ ಹೆಸರು ಕೋದಂಡ ಚಂಗಪ್ಪ ಅವ್ರ ಕೋದಂಡ ಯಶೋಧ. ನಾನು ಓದಿದ್ದೆಲ್ಲ ಚಿಕ್ಕಮಂಗ್ಳೂರಿನಲ್ಲೇ. ಇಲ್ಲೇ ಹುಟ್ಟು, ಇಲ್ಲೇ ಬೆಳೆದು, ಸ್ಕೂಲಿಂಗ್ ಎಲ್ಲ ಸಾಯಿ ಏಂಜಲ್ಸಲ್ಲಿ ಮಾಡಿ, ಆಮೇಲೆ BDS ಬೆಂಗಳೂರಲ್ಲಿ ಮುಗಿಸಿ, ನಮ್ಮ ಇದೇ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಶೃಂಗೇರಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನನ್ನ ಸೇವೆ ಸಲ್ಲಿಸಿದ್ದೆ. ಅದಾದ ನಂತರ ನಾನು MDSನ ಮಾಡೋಕ್ಕೆ ಹೋದೆ ಗುಲ್ಬರ್ಗಾಲಿ. ಅದು ಮುಗಿಸಿ 2 ವರ್ಷ ESI government ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ ಮಹಾವೀರ್ ಜೈನ್ ಹಾಸ್ಪಿಟಲ್, ಬೆಂಗಳೂರು, ಅಲ್ಲೂ ವರ್ಕ್ ಮಾಡಿ. ಇವಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸ್ ಯಾರೂ ಇಲ್ಲ. ಬೆಂಗಳೂರು, ಮೈಸೂರು, ಹಾಸನಿಂದ ಕನ್ಸಲ್ಟೆಂಟ್ಸ್ ಆಗಿ ಕರೆಸ್ತೀವಿ. ನಮ್ಮ ತಂದೆ ತಾಯಿ ಹುಟ್ಟಾಗಿಂದ ಸೇವೆಯಲ್ಲೇ ಇದ್ದಾರೆ. ಅದನ್ನು ಮುಂದಕ್ಕೋಸ್ಕರ ಕಂಟಿನ್ಯೂ ಮಾಡೋಕ್ಕೋಸ್ಕರ ನಮ್ಮ ತಾಯಿ ಆಸೆಯಂತೆ ನಾನು ಸೇವೆ ಮಾಡಬೇಕು ಇಲ್ಲಿರೋ ಜನಗೆ. ಜನ ಇಲ್ಲಿಂದ ಹಾಸನ್, ಬೆಂಗಳೂರು, ಮೈಸೂರು ಹೋಗೋ ತನಕ ಟೈಮ್ ಹಿಡಿಯುತ್ತೆ, ಇಲ್ಲ ಅಲ್ಲಿಂದ ಡಾಕ್ಟರ್ಸ್ ಕರ್ಸೋ ತನಕ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ಮ್ಯಾಕ್ಸಿಲೋಫೇಶಿಯಲ್ ಸೆಂಟರ್ ಮತ್ತು ಡೆಂಟಲ್ ಇಂಪ್ಲಾಂಟ್ ಕ್ಲಿನಿಕ್ ಅಂತ ಓಪನ್ ಮಾಡಿ.
ನಾನು ಓದಿ ಬೆಳೆದಿದ್ದೆಲ್ಲ ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಸಾಯಿ ಏಂಜಲ್ ಸ್ಕೂಲಲ್ಲೇ ಓದಿದ್ದು. ಆಮೇಲೆ ನಾನು ಅಥ್ಲೀಟ್ ಆಗಿರೋದ್ರಿಂದ ನಾನು ಸ್ಪೋರ್ಟ್ಸ್ ಸ್ಕೂಲ್ ವಿದ್ಯಾನಗರ್ ಮತ್ತು ಸಾಯಿಲ್ ಓದಿರೋದು. ನಾನು ನ್ಯಾಷನಲ್ ಅಥ್ಲೀಟ್. ನಂದು 8 ನ್ಯಾಷನಲ್ ಮೆಡಲ್ ಇದೆ. 18 ಬಾರಿ ನಾನು ಕರ್ನಾಟಕನ ಆಲ್ ಇಂಡಿಯಾ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಓದಿದ್ದು ಮತ್ತೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ ಬೆಂಗಳೂರು. ಸೊ ನಾನು ಆಯುರ್ವೇದಿಕ್ ತಜ್ಞ ಮತ್ತು ನಾನು ಸರ್ಟಿಫೈಡ್ ಯೋಗ ಟ್ರೈನರ್ ಕೂಡ. ಸೊ ಫಿಟ್ನೆಸ್, ಫ್ಲೆಕ್ಸಿಬಿಲಿಟಿ, ಯಾವುದೇ ಥರ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇದ್ರೂ ನಾನು ನೋಡ್ತೀನಿ. Anything that deals with not using medicine, using food as medicine is my forte. So ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಆಯುರ್ವೇದಿಕ್ ಡಾಕ್ಟರ್ ಹಾಗೂ ಯೋಗ ಟ್ರೈನರ್.
ಈ ಸಂದರ್ಭದಲ್ಲಿ ನಗರದ ಗಣ್ಯರು ಹಾಗೂ ಕೊಡಗಿನಿಂದ ಬಂದ ಕುಟುಂಬದ ಸದಸ್ಯರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು.